ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಪರಾತ್ಪರನು ಸರ್ವಶಕ್ತನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾನು ನಿಮ್ಮ ಸಹೋದರನಾದ PASTOR JOHN SHAMINE. ನಾವು ಸತ್ಯವನ್ನ ಜನರಿಗೆ ತಿಳಿಸುವಂತ ಪ್ರಯತ್ನದಲ್ಲಿದ್ದೇವೆ. ಯಾರನ್ನು ತೆಗಳುವುದರಿಂದಾಗಲಿ, ಯಾರನ್ನೋ ಹೀಯಾಳಿಸುವುದರ ಮೂಲಕವಾಗಿ ಆಗಲಿ, ಯಾರೋ ಯಾರ ನಂಬಿಕೆಯನ್ನು, ಯಾವ ಸೇವಕರ ನಂಬಿಕೆಯನ್ನು ಅಥವಾ ಅವರ ಸಿದ್ಧಾಂತಗಳನ್ನು ತುಚ್ಛೀಕರಿಸುವುದಕ್ಕಾಗಿ ನಾವಿಲ್ಲಿ ಬರಲಿಲ್ಲ. ಬದಲಾಗಿ ದೇವ ಜನರಿಗೆ, ಕ್ರೈಸ್ತ ಸಮುದಾಯಕ್ಕೆ, ಆತನನ್ನು ಹಿಂಬಾಲಿಸುತ್ತಿರುವಂಥ ಕೋಟ್ಯಾಂತರ ಭಕ್ತಾದಿಗಳಿಗೆ ನಾವು ಸತ್ಯವನ್ನ ಸತ್ಯವಾಗಿ ಪ್ರಸಂಗಿಸುವುದಕ್ಕೆ ನಿಮ್ಮ ಮುಂದೆ ಬಂದಿದ್ದೇವೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಂದ್ರೆ, ನಾವು ಯಾರನ್ನೂ ಕೂಡ ಗುರಿಯಾಗಿಟ್ಟುಕೊಂಡು, ಯಾವುದೋ ಒಬ್ಬ ವ್ಯಕ್ತಿಯನ್ನಾಗಲಿ, ಯಾವುದೋ ಒಂದು ಸಂಸ್ಥೆಯನ್ನಾಗಲಿ, ಯಾವುದೋ ಒಂದು ಸಭೆಯನ್ನಾಗಲಿ ಗುರಿಯಾಗಿಟ್ಟುಕೊಂಡು ಅವರನ್ನು ಫೋಕಸ್ ಮಾಡಿ ಪ್ರಸಂಗ ಮಾಡಿದರೆ ಅದು ಹುರುಳಿಲ್ಲದ ಪ್ರಸಂಗ, ಅದು ಭಕ್ತಿಗೆ ದೂರವಾದ ಪ್ರಸಂಗ, ಅದು ಜನರಿಗೆ ಹತ್ತಿರವಾಗಿ ಜನರನ್ನ ಅವರಿಗೆ ಉಲ್ಲಾಸ ತರುವಂಥ ಪ್ರಸಂಗ. ಆದರೆ ಅಂಥ ಪ್ರಸಂಗವನ್ನು ಮಾಡಲಿಕ್ಕೆ ದೇವರು ನಮ್ಮನ್ನು ಕರೀಲಿಲ್ಲ. ದೇವರು ನಮ್ಮನ್ನು ಕರೆದಿರುವಂಥದ್ದು ಜನರಿಗೆ ದೂರವಾದರೂ ಪರವಾಗಿಲ್ಲ, ದೇವರ ಸಮೀಪವಾಗಿದ್ದು ದೇವರ ವಿಚಾರಗಳನ್ನು ಮನುಷ್ಯರಿಗೆ ಬೋಧಿಸುವುದಕ್ಕಾಗಿ, ಮನುಷ್ಯರನ್ನ ಮೆಚ್ಚಿಸುವಂತ, ಮನುಷ್ಯರಿಗೆ ಎಂಟರ್ಟೈನ್ ಮಾಡುವಂತ, ಮನುಷ್ಯರ ಮನಸ್ಸಿಚ್ಛೆಗೆ ಪ್ರಸಂಗಿಸುವುದಕ್ಕಾಗಿ ನಾವು ಕರೆಯಲ್ಪಡಲಿಲ್ಲ. ದೇವರ ಬದಲಾಗಿ ದೇವರನ್ನ ಮೆಚ್ಚಿಸುವಂತ, ದೇವರಿಗೆ ಇಷ್ಟವಾದಂಥ ರೀತಿಯ ನಡೆದು ದೇವರ ಸಂದೇಶಗಳನ್ನ ಆತನ ಪ್ರಜೆಗಳಿಗೆ, ಆತನ ಸೃಷ್ಟಿಗೆ ತಿಳಿಸುವುದಕ್ಕೆ ಅಭಿಷೇಕಿಸಲ್ಪಟ್ಟಿದ್ದೇವೆ. ಈ ದಿನ ವಿಶೇಷವಾಗಿ ತೀತನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಐದನೇ ವಚನವನ್ನ ನಾವು ನೋಡುವಾಗ, ನೀನು ಕ್ರೇತ ದ್ವೀಪದಲ್ಲಿ ಇನ್ನೂ ಕ್ರಮಕ್ಕೆ ಬಾರದಿರುವ ಕಾರ್ಯಗಳನ್ನು ಕ್ರಮಪಡಿಸಿ. ಪೌಲನು ತನ್ನ ಆತ್ಮಿಕ ಮಗನಾದಂಥ ತೀತನಿಗೆ ಪ್ರಸಂಗಿಸ್ತಾ ಇದ್ದಾನೆ. ತೀತನಿಗೆ ಒಂದು ಪತ್ರಿಕೆಯನ್ನ ಬರೀತಾ ಇದ್ದಾನೆ. ತೀತ, ಕ್ರೇತ ದ್ವೀಪದಲ್ಲಿ ಇನ್ನೂ ಕ್ರಮಕ್ಕೆ ಬಾರದಿರುವಂಥ ಅನೇಕ ಸಂಗತಿಗಳುಂಟು, ಅದನ್ನು ಕ್ರಮಪಡಿಸುವುದಕ್ಕಾಗಿ ನಾನು ನಿನ್ನನ್ನು ಬಿಟ್ಟು ಬಂದಿದ್ದೀನಿ ಅಂತ. ಪ್ರಿಯ ಇದನ್ನು ವೀಕ್ಷಿಸ್ತಾ ಇರುವಂಥ ದೇವ ಜನರೇ, ದೇವರ ಸೇವಕರೇ, ದೇವ ಮಕ್ಕಳೇ, ನಮ್ಮ ಸಭೆಗಳು ಕ್ರಮದಲ್ಲಿ ನಡೀತಾ ಇದೆಯಾ? ತುಂಬ ಜನರು ನಾವು ಮತ್ತೊಬ್ಬರು ನಮ್ಮ ಬಗ್ಗೆ ತಪ್ಪುಗಳನ್ನು ತಿಳಿಸುವಾಗ ಮತ್ತೊಬ್ಬರನ್ನ ನಾವೇನ್ ಮಾಡ್ತೇವೆ, ದೂಷಿಸ್ತೇವೆ. ನಿಮ್ಮ ಸಭೆನ ಈ ರೀತಿ ನಡೆಸಿ, ನಿಮ್ಮ ಕುಟುಂಬವನ್ನ ಈ ರೀತಿ ನಡೆಸಿ, ನಿಮ್ಮ ಜೀವಿತಗಳನ್ನ ಈ ರೀತಿ ನಡೆಸ್ಕೊಂಡು ಹೋಗಿ ಅಂತ ಯಾರಾದರೂ ನಮಗೆ ಒಂದು ಗೈಡ್ಲೈನ್ಸ್ ಕೊಡುವಾಗ ಅಥವಾ ನಮಗೆ ಉಪದೇಶ ಮಾಡುವಾಗ ನಾವು ಸಹಿಸಿಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಇವನು ಯಾರು ನನಗೆ ಹೇಳೋದಕ್ಕೆ, ನನಗೆ ಚೆನ್ನಾಗೇ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಇಷ್ಟು ಬಂದ ಹಾಗೆ ನಾನು ನಡೆಸ್ಕೊಳ್ತೀನಿ, ಇವ್ರು ಯಾರು ಅನ್ನುವಂಥ ಒಂದು ಕಾಲಗಟ್ಟಲೆಗೆ ಬಂದು ನಿಂತಿದ್ದೇವೆ. ಆದರೆ ಪೌಲನು ತನ್ನ ಆತ್ಮಿಕ ಮಗನಾದ ತೀತನಿಗೆ ಬರೀತಾನೆ, ನೀನು ಕ್ರಮಕ್ಕೆ ಬಾರದೇ ಇರುವಂಥ ಸಂಗತಿಗಳನ್ನ ಕ್ರಮಪಡಿಸು.
ಪ್ರಿಯ ಸಹೋದರ ಸಹೋದರಿಯರೇ, ಪ್ರಿಯ ದೇವ ಜನರೇ, ನಾವು ಹೊರಗಿನವರು ನಮ್ಮ ಮೇಲೆ ತಪ್ಪುಗಳನ್ನು ಹೇಳುವಾಗ, ನಿಮ್ಮ ಸಭೆಗಳು ವಿಷಯದಲ್ಲಿ ತಪ್ಪೇಳುವಾಗ, ಅಥವಾ ಹೊರಗಡೆ ಅನ್ಯ ಜನರು ದೇವರ ವಾಕ್ಯದ ಆ ಒಂದು ಪೂರ್ಣ ಪ್ರಜ್ಞೆ ಇಲ್ಲದೆ ಇರುವಂಥವರು ನಮ್ಮನ್ನ ಈ ರೀತಿಯಾಗಿ ನಿಮ್ಮ ಸಭೆಗಳು ನಡಿಬೇಕು ಅಂತ ಹೇಳುವಾಗ ನಾವ್ಯಾಕೆ ತಿದ್ದಿ ಸರಿಪಡಿಸಿಕೊಳ್ಬಾರ್ದು? ನಾವ್ಯಾಕೆ ಅವುಗಳನ್ನು ಸ್ವೀಕರಿಸಿಕೊಳ್ಬಾರ್ದು? We should receive. ನಮಗೆ ಜನರು ಏನೆಲ್ಲ ಹೇಳುವಾಗ ನಾವು ರಿಸೀವ್ ಮಾಡಿ ಸರಿ ಸರಿಪಡ್ಕೊಳ್ ಸರಿಪಡಿಸಿಕೊಳ್ಬಹುದಲ್ಲ. ಆದುದರಿಂದ ಪೌಲನು ಕ್ರಮಕ್ಕೆ ಬಾರದಿರುವಂಥ ಸಂಗತಿಗಳನ್ನ ಕ್ರಮಪಡಿಸಿಕೊಳ್ಳಿ. ಎಷ್ಟೋ ಸೇವಕರುಗಳು, ಸಭೆಗಳು, ಕುಟುಂಬಗಳು, ಕ್ರೈಸ್ತ ಕುಟುಂಬಗಳು ಕ್ರಮವಾಗಿ ನಡೀತಾ ಇಲ್ಲ, ಬೀದಿಗೆ ಬಂದಿದ್ದೇವೆ. ಅನೇಕರ ಕುಟುಂಬಗಳು ಇವತ್ತು ಬೀದಿಗೆ ಬಂದು ದೇವರ ನಾಮವನ್ನು ದೂಷಣೆ ಮಾಡ್ತಿದ್ದೇವೆ. ನನ್ನನ್ನು ಮೊದಲುಗೊಂಡು ನಾನು ಪರೀಕ್ಷೆ ಮಾಡಿಕೊಳ್ಬೇಕು, ನಾನು ದೇವರ ನಾಮದ ಮಹಿಮೆಗಾಗಿ ಬದುಕ್ತಾ ಇದ್ದೇನೋ, ದೇವರ ನಾಮಕ್ಕೆ ಮಹಿಮೆ ತರ್ತಾ ಇದ್ದೇನೋ, ದೇವರ ರಾಜ್ಯ ಕಟ್ಟುವ ಕೆಲಸ ಮಾಡ್ತಾ ಇದ್ದೇನೋ, ಇಲ್ಲ ನನ್ನಿಂದ ದೇವರ ನಾಮ ದೂಷಣೆಯಾಗ್ತಾ ಇದೆಯೋ. ರೀಸೆಂಟ್ ಆಗಿ ಒಬ್ಬ ಸಹೋದರನ ಹತ್ರ ಮಾತಾಡ್ತಿದ್ದೆ. ತನ್ನ ಹೆಂಡತಿಯನ್ನ ಬಿಟ್ಟು ದೂರ ಇದ್ದಾನೆ, ಇಬ್ಬರು ಹೆಣ್ಣು ಮಕ್ಕಳು. ಆ ವ್ಯಕ್ತಿ ಎಲ್ಲವನ್ನ ನಮ್ಮ ಲಾಯರ್ ನೋಡ್ಕೊಳ್ತಾರೆ, ಲಾಯರ್ ನೋಡ್ಕೊಳ್ತಾರೆ. ನಾನು ಹತ್ರ ಪ್ರಶ್ನೆ ಕೇಳಿದೆ, ಎಲ್ಲವನ್ನ ಲಾಯರ್ ನೋಡ್ಕೊಳ್ಳೋ ಆಗಿದ್ರೆ ನಿನ್ ಕೈನಲ್ಲಿರುವಂಥ ಬೈಬಲ್ ನಿನ್ಗೇನು ಪ್ರಸಂಗ ಮಾಡ್ತು, ನಿನ್ ಕೈನಲ್ಲಿರುವಂಥ ವಾಕ್ಯ ನಿನ್ಗೇನು ಹೇಳ್ಕೊಡ್ತು? ಹಾಗಾದ್ರೆ ಲೋಕದವರು ನಮಗೆ ಇನ್ಸ್ಟ್ರಕ್ಷನ್ ಕೊಡುವಷ್ಟು ಮಟ್ಟಕ್ಕೆ, ಕ್ರಿಸ್ತನನ್ನ ಅರಿಯದೆ ಇರುವಂಥವರು ಇನ್ಸ್ಟ್ರಕ್ಷನ್ ಕೊಡುವಷ್ಟು ಮಟ್ಟಕ್ಕೆ ಬೀದಿಗೆ ಬರ್ತಾ ಇದೀವಿ ಅಂತಂದ್ರೆ ನಮ್ಮನ್ನು ಸರಿಪಡಿಸ್ಕೊಳ್ಬೇಕು, ನಮ್ಮನ್ನು ಕ್ರಮಪಡಿಸ್ಕೊಳ್ಬೇಕು. ಎಷ್ಟೋ ಕುಟುಂಬಗಳು ಇವತ್ತಿನ ದಿನ ಬೈಬಲ್ ನಮ್ಮ ಕೈನಲ್ಲಿದೆ ಸಹೋದರ ಸಹೋದರಿ. ಕ್ರೈಸ್ತ ಸಮುದಾಯವೇ ಬೈಬಲ್ ನಿನ್ನ ಕೈನಲ್ಲಿರೋದ್ರಿಂದ ನೀನು ನಿನ್ನನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಎಲ್ಲ ಅವಕಾಶಗಳಿದೆ. ಬೈಬಲಲ್ಲಿ ಎಲ್ಲ ಬರೆದಿದೆ, ಹೆಂಡತಿನ ಹೆಂಗೆ ನೋಡ್ಕೊಳ್ಬೇಕು, ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಕುಟುಂಬವನ್ನು ಹೆಂಗೆ ಪೋಷಿಸಬೇಕು, ಯಾರ್ಯಾರ ಹತ್ರ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಪೂರ್ಣ ಜ್ಞಾನ ನಮಗೆ ಬೈಬಲ್ ಕೊಟ್ಟಿದೆ. ಹಾಗಾಗಿ ಫ್ಯಾಮಿಲಿ ಪ್ರಾಬ್ಲಮ್ಸ್ ಬರುವಾಗ ನಮ್ಮನ್ನು ಕ್ರಮಪಡಿಸ್ಕೊಳ್ಳೋಣ. ಗಂಡ ಎಲ್ಲಿ ಕ್ರಮ ಪಡಿಸ್ಕೊಳ್ಬೇಕು ಅಲ್ಲಿ ಗಂಡ ಕ್ರಮ ಪಡಿಸ್ಕೊಳ್ಳಿ, ಹೆಂಡತಿಯಲ್ಲಿ ಕ್ರಮ ಪಡಿಸ್ಕೊಳ್ಬೇಕು ಅಲ್ಲಿ ಹೆಂಡತಿ ಹೆಂಡತಿ ಕ್ರಮ ಪಡಿಸ್ಕೊಳ್ಳಲಿ, ಮಕ್ಕಳು ಕ್ರಮ ಪಡಿಸ್ಕೊಳ್ಬೇಕಾದ ಜಾಗದಲ್ಲಿ ಮಕ್ಕಳು ಕ್ರಮ ಪಡಿಸ್ಕೊಳ್ಳಲಿ. ಕ್ರಮ ಬಹಳ ಪ್ರಾಮುಖ್ಯ. ಎಲ್ಲಿ ಹಾದಿ ತಪ್ಪಿದ್ದೇವೆ ಎಂಬುದಾಗಿ ಯೋಚಿಸಿ, ಎಲ್ಲಿ ದಾರಿ ತಪ್ಪಿದ್ದೇವೆ ಎಂಬುದಾಗಿ ಯೋಚಿಸಿ ಒಬ್ಬರನ್ನೊಬ್ಬರು ಸರಿಪಡಿಸಿಕೊಳ್ಳುವಂಥದ್ದೇ ಕ್ರಮಪಡಿಸಿಕೊಳ್ಳುವಿಕೆಯ ಮೊದಲ ಹಂತ. ಸಭೆಯಾಗಿ ಆಗಲಿ, ವಿಶ್ವಾಸಿಗಳ ಹಾಗೆ ಆಗಲಿ, ಕುಟುಂಬಗಳಲ್ಲಿ ಆಗಲಿ ಸಮಸ್ಯೆಗಳು ಬರುವುದು ಸಹಜ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬರುವುದು ಸಹಜ. ಅನೇಕ ಅನುಮಾನಗಳು ಬರುವುದು ಸಹಜ. ಬಟ್ ವಾಕ್ಯ ನಿನ್ನ ಕೈನಲ್ಲಿರುವಂಥ ಬೈಬಲನ್ನು ನಿನಗೋಸ್ಕರವಾಗಿ ಓದ್ಕೋ. ತುಂಬ ಜನರು ಬೈಬಲನ್ನು ಮತ್ತೊಬ್ಬರಿಗೋಸ್ಕರ ಓದ್ತೇವೆ. ಈಗ ನಾನು ಕೂಡ ಪ್ರಸಂಗಿಸ್ತಾರಂತ ನಾನು ಕೂಡ ಎಷ್ಟೋ ಸಾರಿ ಬೈಬಲನ್ನು ನಾನು ಮತ್ತೊಬ್ಬರಿಗೋಸ್ಕರ ಓದಬಹುದು, ನನ್ನ ಹೆಂಡತಿಗೋಸ್ಕರ ಓದಬಹುದು. ಅದೇ ದೇವ್ರು ಹೇಳ್ತಾರೆ, ನಿನ್ನ ಕೈನಲ್ಲಿರುವಂಥ ಬೈಬಲನ್ನು ನಿನಗೋಸ್ಕರವಾಗಿ ಓದ್ಕೋ. ನಿನ್ನ ಬೈಬಲ್ ನಿನ್ನ ಅಲ್ಲೇನಾದರೂ ಕಳ್ಳ ಅಂತ ಬರೆದಿದ್ರೆ ನೀನು ಎಲ್ಲಿ ಕಳ್ಳನಾಗಿದ್ದೀಯಾ? ನೀನು ದೈಹಿಕವಾದ ಕಳ್ಳನಾಗಿದೆಯೋ ಇಲ್ಲ ಆತ್ಮಿಕವಾದ ಕಳ್ಳನಾಗಿದೆಯೋ, ಅಥವಾ ಸಭೆಗೆ ಕಳ್ಳನಾಗಿದೆಯೋ, ಅದು ಕೊಡೋದ್ರ ವಿಷಯದಲ್ಲಿ ಕಳ್ಳನಾಗಿದೆಯೋ, ಅಥವಾ ಪ್ರಾರ್ಥನೆ ಮಾಡೋ ಮಾಡುವ ವಿಷಯದಲ್ಲಿ ದೇವರ ಸಮಯವನ್ನು ಕದ್ದುಕೊಳ್ಳೋದ್ರಲ್ಲಿ ಕಳ್ಳ ಕಳ್ಳನಾಗಿದೆಯೋ? ತುಂಬ ಜನರು ನಾವು ದೇವರೊಂದಿಗೆ ಸಮಯ ಕಳೆಯುವಂಥ ಆ ಸಮಯವನ್ನು ಕದ್ದುಕೊಂಡ್ಬಿಡ್ತೇವೆ. ನಮ್ಮ ಮೊಬೈಲ್ಗೋಸ್ಕರ ಕದ್ದುಕೊಂಡ್ಬಿಡ್ತೇವೆ, ನಮ್ಮ ಸ್ವಕಾರ್ಯಗಳಿಗಾಗಿ ಕದ್ದುಕೊಂಡ್ಬಿಡ್ತೇವೆ. ಹಾಗಾದ್ರೆ ನಾವು ಕಳ್ಳರಾಗ್ಬಿಡ್ತೇವೆ. ನೀನು ಪ್ರತಿದಿನ ದೇವರೊಂದಿಗೆ ಸಮಯ ಕಳೆಯುವಂತ ಕೊಡುವಂಥ ಸಮಯವನ್ನ ಬೇರೆದಕ್ಕಾಗಿ ಉಪಯೋಗಿಸಿಬಿಟ್ರೆ ನೀನು ನೀನು ನಾನು ಒಬ್ಬ ಕಳ್ಳನಾಗಿ ಮಾರ್ಪಡ್ತೇವೆ. ಯಾಕೆಂದ್ರೆ ಸಮಯವನ್ನ ಕದ್ದುಕೊಂಡ್ಬಿಟ್ಟಿದ್ದೇವೆ. ದೇವರೊಂದಿಗೆ ಕೊಡ ಸ ಕಲಿಯುತ್ತ ಏನು ನಡೆಸ್ತಕ್ಕಂಥ ಸಮಯ, ದೇವರೊಂದಿಗೆ ಬೆರೆತು ಬಾಳುವಂಥ ಸಮಯ, ಆ ಸಮಯವನ್ನ ನಾನಾ ವಿಚಾರಗಳಿಗೆ ಉಪಯೋಗಿಸ್ಬಿಟ್ಟಿರ್ತೇವೆ. ಧ್ಯಾನಕ್ಕಾಗಿ ಉಪಯೋಗಿಸಬೇಕಾದ ಸಮಯ, ದೇವರೊಂದಿಗೆ ನಿಕಟವಾದ ಸಂಬಂಧವನ್ನು ಇಟ್ಕೊಳ್ಬೇಕಾದಂಥ ಸಮಯವನ್ನು ಕದ್ದುಕೊಂಡ್ಬಿಡ್ತೇವೆ. ಆಗಲೂ ಕೂಡ ಕಳ್ಳರಾಗ್ತೇವೆ. ಆಗ ನಮ್ಮನ್ನು ತಿದ್ದಿ ಸರಿಪಡಿಸ್ಕೊಳ್ಬೇಕು. ಬೈಬಲನ್ನು ನಮಗೋಸ್ಕರವಾಗಿ ಓದ್ಕೊಳ್ಳೋಣ. ಈಗ ಬೈಬಲ್ ನನ್ನ ಕೈನಲ್ಲಿದೆ, ನನ್ನ ಹತ್ರ ಒಂದು ಬೈಬಲ್ ಇದೆ. ಆ ಬೈಬಲನ್ನು ನನಗೋಸ್ಕರವಾಗಿ ನಾನು ಓದ್ಕೊಂಡ್ರೆ ನಾನು ಬದಲಾಗ್ತೀನಿ. ನಾನು ಬದಲಾದರೆ ನನ್ನ ಕುಟುಂಬ ಬದಲಾಗುತ್ತೆ. ನನ್ನ ಕುಟುಂಬ ಬದಲಾದರೆ ಸೊಸೆ ನನ್ನ ಸಂಬಂಧಿಕರಲ್ಲಿ ಬದಲಾವಣೆ ಬರುತ್ತೆ. ನನ್ನ ಸಂಬಂಧಿಕರಲ್ಲಿ ಬದಲಾವಣೆ ಬಂದರೆ ಸೊಸೈಟಿಯಲ್ಲಿ ಬದಲಾವಣೆ ಬರುತ್ತೆ. ಸೊಸೈಟಿಯಲ್ಲಿ ಬದಲಾವಣೆ ಆದರೆ ಅದ್ಭುತವಾದ ಜೀವನ ನಡೆಸುತ್ತೆ. ಮತ್ತೊಂದು ಸಾರಿ ಹೇಳ್ತೀನಿ, ನಾನು ನನ್ನ ಹತ್ರ ಇರುವಂಥ ಬೈಬಲನ್ನು ಓದಿ ನನ್ನನ್ನು ಸರಿಪಡಿಸಿಕೊಂಡು ನಾನು ದೇವರ ಸಮ್ಮುಖದಲ್ಲಿ ಅತ್ತು ಗೋಳಾಡಿ ನನ್ನನ್ನು ಸರಿಪಡಿಸಿಕೊಂಡಾಗ ನನ್ನ ಕುಟುಂಬ ಸರಿ ಹೋಗುತ್ತೆ. ಯಾವಾಗ ನನ್ನ ಕುಟುಂಬ ಸರಿ ಹೋಗುತ್ತೋ, ನನ್ನ ಮಕ್ಕಳು ಸರಿ ಹೋಗ್ತಾರೋ, ಆಗ ನಾನು ಹೋಗುವಂಥ ಸಭೆ ಸರಿ ಹೋಗುತ್ತೆ. ನಾನು ಹೋಗುವಂಥ ಸಭೆಯೊಳಗಡೆ ಬದಲಾವಣೆ ಬರುತ್ತೆ. ಯಾವಾಗ ಸಭೆ ಬದಲಾವಣೆ ಆಗುತ್ತೋ ಸೊಸೈಟಿ ಬದಲಾಗುತ್ತೆ, ಸಮಾಜ ಬದಲಾಗುತ್ತೆ. ಕ್ರಮ ಬಹಳ ಪ್ರಾಮುಖ್ಯ. ಈ ಸಭೆಗಳೊಳಗಡೆ ಜಾತಿ ಪದ್ಧತಿ, ಸಭೆಗಳೊಳಗಡೆ ಮೇಲು ಕೀಳು, ಸಭೆಗಳೊಳಗಡೆ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಚರ್ಚ್ ಒಳಗಡೆ ನಾನು ಐಶ್ವರ್ಯವಂತ, ನೀನು ಬಡವ, ನನ್ನ ಹತ್ರ ಎಲ್ಲ ಚೆನ್ನಾಗಿದೆ, ನಿನ್ನ ನೀನೇನು ಇಲ್ಲ ಅನ್ನುವಂಥ ತಾರತಮ್ಯಗಳಿದೆ. ಪ್ರಿಯ ಸಹೋದರನೇ ಸಹೋದರಿ, ಇದನ್ನ ನಾವು ಸರಿಪಡಿಸಿಕೊಂಡು ಮುಂದೆ ಹೋಗುವಾಗ ಸ್ವಸ್ ನಮ್ಮ ಸಭೆಗಳು ಬದಲಾಗ್ತವೆ. ಸಭೆಗಳು ಬದಲಾದರೆ ಸೊಸೈಟಿ ಬದಲಾಗುತ್ತೆ. ಆದುದರಿಂದ ಕ್ರಮ ಬಹಳ ಪ್ರಾಮುಖ್ಯ. ನಿನ್ನ ಬೈಬಲನ್ನು ನಿನಗೋಸ್ಕರವಾಗಿ ಓದ್ಕೋ. ಕ್ರಮಕ್ಕೆ ಬಾರದೇ ಇರುವಂಥ ಸಂಗತಿಗಳನ್ನು ಕ್ರಮಪಡಿಸಿಕೊಳ್ಳೋಣ. ಸಭೆಗಳಲ್ಲಿ ಕ್ರಮ, ಕುಟುಂಬಗಳಲ್ಲಿ ಕ್ರಮ ಬಹಳ ಪ್ರಾಮುಖ್ಯ. ನಿನ್ನ ಜೀವಿತದಲ್ಲಿ ಕ್ರಮ. ಭಕ್ತನಾದ ದಾವೀದನು ಆ ಅವನು ಅರಮನೆಯ ಮೇಲ್ಗಡೆ ತಿರುಗಾಡುತ್ತಾ ನಿಂತಿದ್ದನಂತೆ.
ಅವನು ಹೋಗ್ಬೇಕಾಗಿದ್ದು ಯುದ್ಧಕ್ಕೂ ಹೋಗ್ಬೇಕಾಗಿತ್ತು. ಬಟ್ ಜನರು ಹೇಳಿದ್ರು ನೀನು ಯುದ್ಧಕ್ಕೆ ಬರಬೇಡ ಅಂತ. ಆದರೆ ಯುದ್ಧಕ್ಕೆ ಬರದೇ ಹೋದ್ರೆ ಅವನೇನು ಮಾಡಬೇಕಾಯಿತು? ತನ್ನ ಎಲ್ಲ ಮಂಡಳಿಯನ್ನು ಕರೆದು, ತನ್ನ ಮಂತ್ರಿ ಮಂಡಳಿಯನ್ನು ಕರೆದು, ಯುದ್ಧ ಹೇಗೆ ನಡೀತಾ ಇದೆ, ಎಲ್ಲಿ ನಡೀತಾ ಇದೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ತೆಗೆದುಕೊಂಡು ಅವನು ಕಾರ್ಯಕ್ರಮವನ್ನು ಕರೆಕ್ಟಾಗಿ ಮಾಡಬೇಕಾಗಿತ್ತು. ಡಿಸಿಪ್ಲಿನ್ ಆಗಿರ್ಬೇಕಾಯಿತು. ಅವನ ಡಿಸಿಪ್ಲಿನ್ ತಪ್ಪು ಹೋಯ್ತು. ಪ್ರಾರ್ಥನೆ ಮಾಡಿ ಜನರ ಜೊತೆ, ತನ್ನ ಮಂತ್ರಿಗಳ ಜೊತೆ ಸಂವಾದ ಮಾಡಬೇಕಾದಂಥ ಸಮಯದಲ್ಲಿ ಮಾಳಿಗೆಯನ್ನು ಹತ್ತಿದ. ಮಾಳಿಗೆ ಮೇಲೆ ಸುತ್ತಾಡ್ತಿರುವಾಗ ಊರಿಯನ ಹೆಂಡತಿ ಕಂಡಳು. ಕ್ರಮ ಎಲ್ಲಿ? ಯುದ್ಧ ನಡೀತಾ ಇದೆ, ಇವನೇನ್ ಮಾಡ್ಬೇಕಾಯ್ತು ರಾಜನಾದವನು? ಇಲ್ಲ ಪ್ರಾರ್ಥನೆ ಮಾಡಬೇಕಾಗಿತ್ತು, ಇಲ್ಲ ತನ್ನ ಸೈನ್ಯವನ್ನು ಕ್ರಮಪಡಿಸಬೇಕಾಗಿತ್ತು, ಇಲ್ಲಿಂದಲೇ ಇನ್ಫಾರ್ಮೇಶನ್ಸ್ ಅನ್ನ ಜನರಿಗೆ ಕೊಡಬೇಕಾಗಿತ್ತು. ಆದರೆ ಮಾಳಿಗೆಯ ಮೇಲೆ ಹತ್ತಿದ, ಕ್ರಮ ತಪ್ಪಿ ಹೋದ. ಪ್ರಾರ್ಥನೆಯ ಕ್ರಮ ತಪ್ಪಿ ಹೋದರೆ, ಆರಾಧನೆಯ ಕ್ರಮ ತಪ್ಪಿ ಹೋದರೆ ಜೀವಿತದಲ್ಲಿ ಅನಾಹುತಗಳೇ ಜಾಸ್ತಿ. ನಿನ್ನ ಪ್ರಾರ್ಥನೆಯ ಕ್ರಮ ತಪ್ಪಿಬಾರದು. ಪ್ರತಿದಿನ ದೇವರೊಂದಿಗೆ ನಡೆಯುವಂಥ ಸಮಯ, ಪ್ರಾರ್ಥಿಸುವಂಥ ಸಮಯ, ಬೈಬಲ್ ಓದುವಂಥ ಸಮಯ, ಇದು ಅಸ್ತವ್ಯಸ್ತವಾಗಬಾರದು. ಯಾವಾಗ ಅಸ್ತವ್ಯಸ್ತವಾಗುತ್ತೋ ಎಲ್ಲ ಅಸ್ತವ್ಯಸ್ತವಾಗಿ ಮಾರ್ಪಡ್ತದೆ. ಸಭೆಯೊಳಗಡೆ ಅಸ್ತವ್ಯಸ್ತವಾಗಬಾರದು, ಕುಟುಂಬದಲ್ಲೇ ಅಸ್ತವ್ಯಸ್ತವಾಗಬಾರದು. ಮೊದಲನೇದಾಗಿ ನಿನ್ನ ಶಿಸ್ತು, ನಿನ್ನ ಕ್ರಮ, ನಿನ್ನ ಡಿಸಿಪ್ಲಿನ್, ಆತ್ಮಿಕ ಜೀವಿತದ ಡಿಸಿಪ್ಲಿನ್. ಆತ್ಮಿಕ ಜೀವಿತದ ಡಿಸಿಪ್ಲಿನ್ ಡೆಸ್ಟ್ರಾಯ್ ಆಗಬಾರದು. ಆತ್ಮಿಕ ಜೀವಿತದ ಡಿಸಿಪ್ಲಿನ್ ಯಾವುದು? ಪ್ರಾರ್ಥನೆ, ಆರಾಧನೆ, ಮೊದಲು ದೇವರಿಗೆ ಸಮಯ, ಬೈಬಲ್ ಓದುವಂಥದ್ದು, ಧ್ಯಾನ ಮಾಡುವಂಥದ್ದು, ದೇವರಿಗೆ ಕೊಡಬೇಕಾಗಿದ್ದಂಥ ಸಮಯ ಕೊಡುವಂಥದ್ದು, ದೇವರಿಗೆ ಕೊಡಬೇಕಾಗಿದ್ದಂಥ ಮಾನ ಗೌರವಗಳನ್ನ ಕೊಡುವಂಥದ್ದು ಮೊಟ್ಟ ಮೊದಲನೇದು. ಅಲ್ಲಿ ಕ್ರಮ ತಪ್ಪಿದ್ರೆ ಕುಟುಂಬದಲ್ಲಿ ಕ್ರಮ ತಪ್ತೀಯ. ಕುಟುಂಬದಲ್ಲಿ ಹೆಂಡತಿ ಜೊತೆ ಗಂಡನ ಜೊತೆ ಇರಬೇಕಾದ ರೀತಿಯಲ್ಲಿ ಗಂಡ ಹೆಂಡತಿ ಜೊತೆ ಇರೋದಿಲ್ಲ, ಮಕ್ಕಳ ಜೊತೆ ಇರೋದಿಲ್ಲ. ಮಾತ್ರವಲ್ಲದೆ ಎಲ್ಲ ಅಸ್ತವ್ಯಸ್ತವಾಗೋಗ್ತದೆ. ಕುಟುಂಬದ ಕ್ರಮವೇ ತಪ್ಪಿ ಹೋಗುತ್ತೆ. ಯಾವಾಗ ಕುಟುಂಬದ ಕ್ರಮ ತಪ್ಪಿ ಹೋಗುತ್ತೋ ಸಭೆ ಒಳಗಡೆ ಬಂದಾಗಲೂ ನೀವು ಕ್ರಮವಾಗಿ ನಡೆಯೋದಿಲ್ಲ. ಸಭೆಯ ಕ್ರಮವನ್ನೆಲ್ಲ ಕೆಡಿಸಿಬಿಡ್ತೀವಿ. ಎಲ್ಲಿ ಸಭೆ ಕ್ರಮವಾಗಿ ನಡೆಯೋದಿಲ್ವೋ ಸೊಸೈಟಿಯಲ್ಲಿ ನಾವು ವಿಶ್ವಾಸಿಗಳು ಯಾರು ಕೂಡ ಕ್ರಮವಾಗಿ ನಡೆಯದೆ ಅಲ್ಲಿ ಹೋಗೋದ್ರಿಂದ ಎಲ್ಲ ಅನಾಹುತಗಳಿಗೆ ಕಾರಣವಾಗ್ತವೆ, ಸಮಸ್ಯೆಗಳಿಗೆ ಕಾರಣವಾಗ್ತವೆ. ಆದುದರಿಂದ ಕ್ರಮಪಡಿಸಿಕೊಳ್ಳ್ರಿ. ಸಭೆಯೇ ಕ್ರಮಪಡಿಸ್ಕೋ, ವಿಶ್ವಾಸಿಯೇ ನಿನ್ನ ಕುಟುಂಬವನ್ನು ಕ್ರಮಪಡಿಸ್ಕೋ. ಎಲ್ಲೆಲ್ಲಿ ಕ್ರಮ ಇರಬೇಕು ಬಹಳ ಪ್ರಾಮುಖ್ಯ. ಮಾತ್ರವಲ್ಲದೆ ಯಾವಾಗ ನಾವು ಆತ್ಮಿಕ ಜೀವಿತದ ಕ್ರಮ ತಪ್ಪಿ ಹೋಗ್ತೇವೋ ಕುಟುಂಬದಲ್ಲಿ ಕ್ರಮ ತಪ್ಪಿ ಹೋಗುತ್ತೆ. ಗಂಡ, ಹೆಂಡತಿ, ಮಕ್ಕಳು ಬೇರೆ ಇಲ್ಲ. ಯಾವಾಗ ಕ್ರಮ ತಪ್ಪಿ ಹೋಗುತ್ತೋ ಗಂಡ ಏನಾಗ್ತಾನೆ, ಒಂದು ಮಟ್ಟದಲ್ಲಿರಬೇಕಾಗಿದ್ದಂಥ ಗಂಡ ಹೆಂಡತಿ ವಿಧೇಯಳಾಗಿ ನಡಿಬೇಕಾಗಿದ್ದಂಥ ಈ ಪ್ರಕ್ರಿಯೆ ಅಸ್ತವ್ಯಸ್ತವಾಗುತ್ತೆ. Down downs and ups, ups and downs ಆಗುತ್ತೆ. ಗಂಡ ದೇವ್ರಿಗೆ ಭಯಪಟ್ಟು ದೇವ್ರಿಗೆ ವಿಧೇಯನಾಗಬೇಕು, ಹೆಂಡತಿ ಗಂಡನಿಗೆ ವಿಧೇಯಳಾಗಿ ಗಂಡನ್ನ ಪ್ರೀತಿಸಬೇಕು. ಯಾವಾಗ ಪುರುಷ ದೇವರನ್ನ ಪ್ರೀತಿಸದೆ ದೇವರನ್ನ ಆರಾಧಿಸದೇ ಇದ್ದಾಗ ಹೆಂಡತಿ ಮೇಲ್ ಬರ್ತಾಳೆ. ಆಕೆ ನನಗೆಲ್ಲ ಗೊತ್ತಿದೆ, ನಾನು ದೇವರಿಗೆ ಕರೆಕ್ಟಾಗಿ ನಡ್ಕೊಳ್ತಾ ಇದ್ದೀನಿ, ನೀನು ಕರೆಕ್ಟಾಗಿ ನಡೀತಾ ಇಲ್ಲ ಅನ್ನುವಂಥ ತಾರತಮ್ಯ ಬರುತ್ತೆ.
ಗಂಡ ದೇವರಿಗೆ ವಿಧೇಯನಾಗಿ ಹೆಂಡತಿನ ಪ್ರೀತಿಸಬೇಕು, ಹೆಂಡತಿ ಗಂಡನಿಗೆ ವಿಧೇಯಳಾಗಿ ದೇವರನ್ನ ಪ್ರೀತಿಸಬೇಕು. ಇದೆಲ್ಲ ಅಸ್ತವ್ಯಸ್ತವಾಗೋಗಿದೆ. ಪುರುಷ ದೇವರನ್ನ ಮೆಚ್ಚಿಸದೆ, ದೇವರಿಗಾಗಿ ಓಡದೆ, ದೇವರನ್ನ ಯಾವಾಗ ಕೆಳಗಡೆ ಹಾಕ್ತಾನೋ ಆವಾಗ ಹೆಂಡತಿ ಏನು ಮಾಡ್ತಾಳೆ, ಅಸ್ತವ್ಯಸ್ತವಾದಂಥ ಪ್ರಕ್ರಿಯೆ ಆರಂಭವಾಗುತ್ತೆ. ವಿಧೇಯತೆ, ಹೆಂಡತಿ ಗಂಡನಿಗೆ ವಿಧೇಯತೆಯಿಂದ ನಡ್ಕೊಳ್ಬೇಕು, ಗಂಡ ಹೆಂಡತಿನ ಪ್ರೀತಿಸಬೇಕು. ಇಲ್ಲಿ ಏನಾಗುತ್ತೆ, ಗಂಡ ಹೆಂಡತಿಗೆ ವಿಧೇಯನಾಗ್ತಾನೆ, ಹೆಂಡತಿ ದೇವರನ್ನ ಪ್ರೀತಿಸ್ತಾಳೆ. ಎಲ್ಲ ಅಸ್ತವ್ಯಸ್ತ ಅಕ್ರಮವಾದಂಥ ರೀತಿಯಲ್ಲಿ ನಡೆಯುತ್ತೆ. ಆದುದರಿಂದ ಪ್ರಿಯ ಸಹೋದರ ಸಹೋದರಿ, ಕ್ರಮಕ್ಕೆ ಬಾರದೇ ಇರುವಂಥ ಎಲ್ಲ ಸಂಗತಿಗಳನ್ನ ಕ್ರಮಪಡಿಸಿರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ನಿಮ್ಮ ಕುಟುಂಬದಲ್ಲಿ ಕ್ರಮ ಇಲ್ಲ, ಪ್ರಾರ್ಥನೆಯಲ್ಲಿ ಕ್ರಮ ಇಲ್ಲವೋ, ಹೆಂಡತಿ ವಿಚಾರದಲ್ಲಿ ಕ್ರಮ ಇಲ್ಲವೋ, ಗಂಡನ ವಿಚಾರದಲ್ಲಿ ಕ್ರಮ ಇಲ್ಲವೋ, ಹಣಕಾಸಿನ ವಿಚಾರದಲ್ಲಿ ಕ್ರಮ ಇಲ್ಲವೋ, ಸಭೆ ವಿಚಾರದಲ್ಲಿ ಕ್ರಮ ಇಲ್ಲವೋ, ಅಲ್ಲಿ ಕ್ರಮಪಡಿಸಿಕೊಂಡು ಬದುಕುವ, ಅಲ್ಲಿ ನಮ್ಮನ್ನು ಕ್ರಮಪಡಿಸಿಕೊಂಡು ಡಿಸಿಪ್ಲಿನ್ ಆಗಿ ನಡೆಯುವಾಗ ನಮ್ಮನ್ನು ದೇವರ ಆಶೀರ್ವಾದ ಮಾಡ್ತಾರೆ. ಅದೇ ತೀತನು ಬರೆದ ಪತ್ರಿಕೆಯಲ್ಲಿ ಬರೆದಿದೆ. ಪ್ರಿಯ ದೇವರ ಮಕ್ಕಳೇ, ನೀವು ದೇವರ ವಾಕ್ಯದಲ್ಲಿ ನೋಡುವಾಗ ಅತಿಶಯವಾದಂಥ ಕಾರ್ಯ ಬರೆಯಲ್ಪಟ್ಟಿದೆ. ಎರಡು ತಿಮೋತಿ ಒಂದನೇ ಅಧ್ಯಾಯ ಏಳನೇ ವಚನದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಆತ್ಮವು ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಶಿಕ್ಷಣ ಅಂದ್ರೆ ಏನು? Self discipline spirit. Self discipline ಆಗಿರಬೇಕು. ಕುಟುಂಬದಲ್ಲಿ ಸೆಲ್ಫ್ ಡಿಸಿಪ್ಲಿನ್ ಆಗಿರಬೇಕು, ಕೆಲಸದಲ್ಲಿ ಸೆಲ್ಫ್ ಡಿಸಿಪ್ಲಿನ್ ಆಗಿರಬೇಕು. ಎಲ್ಲ ಅಸ್ತವ್ಯಸ್ತವಾಗಿಬಿಡಬಾರ್ದು, ಎಲ್ಲ ಕ್ರಮದ ರೀತಿಯಲ್ಲಿ ನಡಿಬೇಕು. ಪುರುಷನಾದಂಥ ನಾವು, ನೀವು ಸ್ತ್ರೀಯಾದಂಥ ನೀವುಗಳು ನಾ ಕುಟುಂಬಗಳಲ್ಲಿ ದೇವರಿಗೆ ಮೊದಲನೇ ಸ್ಥಾನ. ಆ ಯಜ್ಞವೇದಿ ಕಟ್ಟಲ್ಪಡಬೇಕು. ಯಾವ ಯಜ್ಞವೇದಿ? ದೇವರೊಂದಿಗೆ ನಡೆಯುವಂಥ ಯಜ್ಞವೇದಿ, ದೇವರೊಂದಿಗೆ ಜೀವಿಸುವಂಥ ಯಜ್ಞವೇದಿ. ಅದು ಕಟ್ಟಲ್ಪಟ್ಟರೆ ಎಲ್ಲ ಸರಿ ಹೋಗುತ್ತೆ. ನಿನ್ನ ಕೆಲಸ ಸರಿ ಹೋಗುತ್ತೆ, ಕುಟುಂಬ ಸರಿ ಹೋಗುತ್ತೆ, ಸಭೆ ಸರಿ ಹೋಗುತ್ತೆ, ಎಲ್ಲ ಸರಿ ಹೋಗುತ್ತೆ. ವಿಶ್ವಾಸಿಗಳು ತಮ್ಮ ಕುಟುಂಬಗಳಲ್ಲಿ ತಮ್ಮನ್ನು ಕ್ರಮಪಡಿಸಿಕೊಂಡು, ಸೇವಕರುಗಳು ತಮ್ಮ ಕುಟುಂಬಗಳನ್ನ ಸರಿಪಡಿಸಿಕೊಂಡು ಜೀವಿಸುವಾಗ ಅವರ ಸಭೆಗಳು, ಅವರ ಕೆಲಸಗಳು, ಅವರ ಬಿಸ್ನೆಸ್ಗಳು ಪ್ರತಿಯೊಂದು ಸರಿ ಹೋಗುತ್ತೆ. Everything will become all right. But right ಆಗಿ ರೈಟ್ ಆದಂಥ ಒಂದು ಡಿಸಿಪ್ಲಿನಲ್ಲಿ ನಾವು ಸಾಗಿ ಹೋಗಬೇಕು. ಅದಕ್ಕೆ ಪೌಲ ಬರೀತಾನೆ, ಕ್ರಮಕ್ಕೆ ಬಾರದಿರುವಂಥ ಸಂಗತಿಗಳು. ದೇವರ ಸಭೆ ವಿಷಯವಾಗಿ ಮಾತನಾಡ್ತಾ ಇದ್ರು ಕೂಡ ಇವತ್ತು ನಮ್ಮ ಬದುಕು ಕೂಡ ಒಂದು ಸಭೆ, ನಾವೇ ಒಂದು ಸಭೆ, ನಾನೇ ಒಂದು ಸಭೆ. ನನ್ನ ಜೀವಿತವನ್ನೇ ನಾನು ಕ್ರಮಪಡಿಸಿಕೊಂಡು ಬದುಕಬೇಕು. ಆದುದರಿಂದ ನಿಮ್ಮ ಕ್ರಮಪಡಿಸ್ಕೊಳ್ಳಿ, ಮುಂದೆ ಸಾಗಿ ಹೋಗಿ. ಕ್ರಮ ಇಲ್ಲದೆ ಹೋದರೆ ಎಲ್ಲವೂ ಅಸ್ತವ್ಯಸ್ತ, ಕ್ರಮ ಇದ್ದರೆ ಎಲ್ಲವೂ ಸರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.